ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh updates in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. gruhalakshmiYojana ಹಣ ಬರುತ್ತಾ ಅಥವಾ ಇಲ್ಲ, 11ನೇ ಕಂತಿನ ಹಣ ಬರುತ್ತಾ ಅಥವಾ ಇಲ್ಲ, ಹಾಗೂ ಇನ್ನು ಮುಂದೆ ನಿಮಗೆ gruhalakshmiYojana ಯಾವುದೇ ಕಂತಿನ ಹಣ ಬರಲ್ವಾ ಮತ್ತು ಸರ್ಕಾರದಿಂದ DK Shivakumar ಸರು ಮತ್ತು ಶ್ರೀ ಸಿದ್ದರಾಮಯ್ಯ ಸರ್ ಅವರು, ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಧಿಕೃತ ಮಾಹಿತಿಯನ್ನು ಹೊರಡಿಸಿದ್ದಾರೆ. ಇನ್ನು ಮುಂದೆ gruhalakshmiYojana ಹಣ ಬರಲು ಕಠಿಣ ಇದೆ. ಯಾಕೆಂದರೆ ಸರ್ಕಾರ ಹತ್ತಿರ ಹಣ ಇಲ್ಲವಂತೆ. ಅದಕ್ಕಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ gruhalakshmiYojana ಹಣ ಬರ್ತಾ ಅಥವಾ ಇಲ್ಲ, 11ನೇ ಕಂತಿನ ಹಣ, 12ನೇ ಕಂತಿನ ಹಣ, ಇನ್ನು ಮುಂದೆ 5 ಗ್ಯಾರಂಟಿಗಳನ್ನು ಮುಂದುವರಿಸ್ತಾರಾ ಅಥವಾ ಇಲ್ಲ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರಲ್ಲ, ಕೂಡಲೇ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ಫಲಾನುಭವಿಗಳು ಕೇಳ್ತಾ ಇದ್ದಾರೆ, ಸರ್ ನಮಗೆ ಈಗಾಗಲೇ gruhalakshmi 10ನೇ ಕಂತು ಮತ್ತು ಅಥವಾ 8ನೇ ಕಂತು 9ನೇ ಕಂತು ಪೆಂಡಿಂಗ್ ಹಣ ಇರುವಂತಹ ಹಣ ಕೂಡ ಬಂತು, ಆದರೆ 11ನೇ ಕಂತಿನ ಹಣ ಮಾತ್ರ ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದ್ದಾರೆ? ಎಲೆಕ್ಷನ್ ಆದ ನಂತರ ಒಂದು ಕಂತಿನ ಹಣ ಬಂದಿಲ್ಲ, ಓನ್ಲಿ ಅನ್ನಭಾಗ್ಯ ಯೋಜನೆ ಹಣ ಮಾತ್ರ ಬಂದಿದೆ ಮತ್ತು ಅದು ಏಪ್ರಿಲ್ ತಿಂಗಳು ಮಾತ್ರ ಬಂದಿದೆ. ಏಪ್ರಿಲ್ ತಿಂಗಳು ಅಕ್ಕಿನ ಮತ್ತು ಮೇ ತಿಂಗಳು ಬಂದಿಲ್ಲ ಹಾಗೂ ಜೂನ್ ತಿಂಗಳು ಬಂದಿಲ್ಲ. ಮತ್ತು ಈ ಕಡೆ gruhalakshmiYojana ಬಗ್ಗೆ ಹೋದರೆ, gruhalakshmiYojana 11ನೇ ಕಂತಿನ ಹಣ ಈಗಾಗಲೇ 11 ಕಂತಿನ ಹಣ ಬರಬೇಕಾಗಿತ್ತು ಹಾಗೂ 12ನೇ ಕಂತಿನ ಹಣ ಕೂಡ ಬರಬೇಕಾಗಿತ್ತು. ಆದರೂ ಕೂಡ ಎಷ್ಟು ಲೇಟ್ ಯಾಕಾಗಿದೆ ಅಂತ ತುಂಬ ಜನರು ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಸರ್ಕಾರ ಏನಂತ ಮಾಹಿತಿ ಕೊಡ್ತಾ ಇದೆ ಅಂದರೆ, ಏನು ವಿಪಕ್ಷ ಪಕ್ಷದವರು ಅಂದರೆ BJP ಪಕ್ಷದವರು, ನಾವು ನಿಮಗೆ ಹೇಳಿದ್ವಲ್ಲ, ಏನು ಇದು ಎಲೆಕ್ಷನ್ ಆಗುವವರೆಗೆ ಮಾತ್ರ, ಎಲೆಕ್ಷನ್ ಆದ ನಂತರ ಅವರು ನಿಮಗೆ ಇವು 5 ಪಂಚ ಗ್ಯಾರಂಟಿಗಳೇನಿದ್ದಾವೆ ನೋಡಿ, ಅವರು ಇನ್ನು ಮುಂದೆ ಮುಂದುವರಿಸಲ್ಲ, ಇನ್ನು ಎಲೆಕ್ಷನ್ ಆಗುವವರೆಗೆ ಮಾತ್ರ ಅಂತ ನಾವು ಹೇಳಿದ್ವಲ್ಲ, ಹಾಗೆ ನಾವು ಹೇಳಿದಂತೆ ಅವರು ನಡೆಯುತ್ತಿದ್ದಾರೆ.
14,282 ಕೋಟಿ.
ಯಾಕೆಂದರೆ ಅವರ ಬಳಿ ಹಣ ಇಲ್ಲ. ಆದ ಕಾರಣ ದಲಿತರ ದುಡ್ಡು ಅಂತ ಇಟ್ಟಿರ್ತಾರಲ್ಲ, ಆ ದಲಿತರ ದುಡ್ಡನ್ನು ಈ gruhalakshmiYojaನೆಗೆ ಮತ್ತು ಇನ್ನುಳಿದ 5 ಗ್ಯಾರಂಟಿಗಳಿಗೆ ಅವರು ಯೂಸ್ ಮಾಡ್ತಿದ್ದಾರಂತೆ. ದಲಿತರಿಗೋಸ್ಕರ ಇಟ್ಟಿರ್ತಾರೆ ನೋಡಿ, ಆ ಹಣನ ಇಲ್ಲಿ ಯೂಸ್ ಮಾಡ್ತಿದ್ದಾರಂತೆ. ಅದಕ್ಕೆ ವಿಪಕ್ಷ ಪಕ್ಷದವರು ಇವರ ಹತ್ತಿರ ಹಣ ಇಲ್ಲ ಮತ್ತು ನುಡಿದಂತೆ ನಡೆಯಲ್ಲ ಇವರು. ಆದ ಕಾರಣ ಇವರು ನಂಬಿ ನೀವು ಓಟ್ ಹಾಕಿದರೆ ವಿಫಲವಾಗ್ತಿದ್ರಿ. ಈಗ ನೋಡಿ ಅವ್ರ ಹತ್ತಿರ ಹಣ ಇಲ್ಲ, ಈಗ ಅಲ್ಲಿ ಹಣ ಮತ್ತು ಪೆಟ್ರೋಲ್ ದರ ಏರಿಕೆ ಮಾಡಿದ್ದಾರೆ ಮತ್ತು ಡೀಸೆಲ್ ದರ ಏರಿಕೆ ಮಾಡಿದ್ದಾರೆ ಮತ್ತು ಹಾಲಿನಲ್ಲಿ ಕೂಡ ದರ ಏರಿಕೆ ಮಾಡಿದ್ದಾರೆ. ವಿಪಕ್ಷ ಪಕ್ಷದ BJP ಮುಖಂಡರು ಈ 5 ಗ್ಯಾರಂಟಿಗಳ ಬಗ್ಗೆ ಅವರು ಇನ್ನು ಮುಂದೆ ಅವರು ನಡೆಸೋಲ್ಲ, ನೀವು ಇಲ್ಲಿಗೆ ಮರೆತು ಬಿಡಿ ಅಂತ ಏನು ವಿಪಕ್ಷ ಪಕ್ಷದವರು BJPಯ ಪಕ್ಷದವರು ತಿಳಿಸಿದ್ದಾರೆ. ಆದ ಕಾರಣ ಇನ್ನು ನಿಮಗೆ gruhalakshmi 11ನೇ ಕಂತಿನ ಹಣ ಮತ್ತು ಇನ್ನು 5 ಗ್ಯಾರಂಟಿಗಳೇನಿದ್ದಾವೆ ನೋಡಿ, ಇವು 5 ಗ್ಯಾರಂಟಿಗಳು ಮುಂದುವರಿಯುತ್ತೆ. ಅದು ಆ gruhalakshmiYojana ಹಾಗೂ ಶಕ್ತಿ ಯೋಜನೆಗೆ ಇವಷ್ಟೇ 2 ಯೋಜನೆಗೆ ತುಂಬ ಖರ್ಚಾಗ್ತಾ ಇದೆ ಅಂತೆ. ಆದ ಕಾರಣ ಈ 2 ಯೋಜನೆಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡುವ ಸಾಧ್ಯತೆ ತುಂಬ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಸರ್ಕಾರ ಹತ್ರ ಹಣನೇ ಇಲ್ಲ ಅಂದರೆ ನಿಮಗೆ ಹೇಗೆ ಅವರು ನಿಮಗೆ ಗ್ಯಾರಂಟಿಗಳನ್ನ ಮುಂದುವರಿಸ್ತಾರೆ ಹೇಳಿ ನೀವೇ ಹೇಳಿ ಸ್ನೇಹಿತರೆ. ಆದ ಕಾರಣ ಇನ್ನೂ ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡಿ. ಯಾಕೆಂದರೆ ಇದು ಅವರು ಏನು ಏನು ಶ್ರೀ ಸಿದ್ದರಾಮಯ್ಯ ಸರ್ ಆಗಲಿ ಹಾಗೂ DK Shivakumar sir ಆಗಲಿ ಇದರ ಬಗ್ಗೆ ಯಾವುದೇ ರೀತಿಯ ಅಧಿಕೃತ ನಾವು ಬಂದ್ ಮಾಡ್ತೀವಿ ಅಥವಾ ಮುಂದೆ ಒರೆಸ್ತೇವೆ ಅಂತ ಯಾವುದೇ ರೀತಿಯ ನಾವು ಒರೆಸೋದಿಲ್ಲ ಅಂತ ಯಾವುದೇ ರೀತಿಯ ಮಾತನ್ನು ಅವರು ತಿಳಿಸಿಲ್ಲ. ಆದ ಕಾರಣ ಸ್ವಲ್ಪ ದಿನ ಕಾಲ ವೇಟ್ ಮಾಡಿ ಇನ್ನು ನೋಡೋಣ. ಅವರು ಏನು ಹೇಳ್ತಿದ್ದಾರೆ ಅಂದರೆ, ನಾವು ಈಗಾಗಲೇ ನಿಮಗೆ ಫಸ್ಟು 7, 8, 9ನೇ ಕಂತಿನ ಹಣ ಒಟ್ಟಿಗೆ ಒಂದೇ ತಿಂಗಳಲ್ಲಿ 2, 3 ಕಂತಿನ ಹಣ ನಾವು ಬಿಡುಗಡೆ ಮಾಡಿದ್ವಲ್ಲ, ಏನು ಗೃಹಲಕ್ಷ್ಮಿ ಯೋಜನೆದು, ಇದನ್ನೂ ಕೂಡ ನಾವು ಹಾಗೆ ಮಾಡ್ತೇವೆ. ಯಾಕೆಂದರೆ ಈಗ ಸ್ವಲ್ಪ ಜನ ಏನು ಒಂದು 100%ಅಲ್ಲಿ 15 ಅಂದರೆ ಒಂದು 100%, ಒಂದು 100%ಅಲ್ಲಿ 15% ಫಲಾನುಭವಿಗಳು ಫೇಕ್ ಅರ್ಜಿ ಸಲ್ಲಿಸಿದ್ದಾರಂತೆ. ಅಂದರೆ ಅವ್ರದ್ದು ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಇಲ್ಲ, ಹಾಗೆ ಫೇಕ್ ರೇಷನ್ ಕಾರ್ಡಿಂದ ಅರ್ಜಿ ಸಲ್ಲಿಸಿದ್ದಾರಂತೆ. ಮತ್ತು ಒಂದು ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಎರಡು ಜನ gruhalakshmiYojana ಅರ್ಜಿ ಸಲ್ಲಿಸಿದರಂತೆ. ಅವ್ರದ್ದೆಲ್ಲ ನಾವು ಕ್ಯಾನ್ಸಲ್ ಮಾಡಿಸಿ ಮತ್ತು ಏನು 100%ಅಲ್ಲಿ 100%ಅಲ್ಲಿ 15 ಅಂದರೆ 15% ಫಲಾನುಭವಿಗಳಿಗೆ ಕ್ಯಾನ್ಸಲ್ ಮಾಡಬೇಕಂತೂ ಕ್ಯಾನ್ಸಲ್ ಮಾಡಿಸಿದ್ದಾರಂತೆ. ಆದ ಕಾರಣ ನಿಮಗೆ ಒಂದು ಸ್ವಲ್ಪ gruhalakshmiYojana 11ನೇ ಕಂತಿನ ಹಣ ತಡವಾಗಿ ಬರುತ್ತಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, DK Shivakumar sir ಅವರು ತಿಳಿಸಿದ್ದಾರೆ. ಆದ ಕಾರಣ ಸ್ವಲ್ಪ ದಿನ ಕಾಲ ವೇಟ್ ಮಾಡಿ. ಮತ್ತು ಈ 5 ಗ್ಯಾರಂಟಿಗಳಿಗೆ, 5 ಪಂಚ ಗ್ಯಾರಂಟಿಗಳಿಗೆ ದಲಿತರ ದುಡ್ಡನ್ನು ಅವರು ಸೇರಿಸಿಕೊಳ್ಳುತ್ತಿದ್ದಾರಂತೆ. ಇದು ಒಂದು ನ್ಯೂಸ್ ತುಂಬ ವೈರಲ್ ಆಗ್ತಾ ಇದೆ. ಆದ ಕಾರಣ ಇನ್ನೂ ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡಿ. ನಿಮಗೆ gruhalakshmiYojana ಹಣ ಹಾಗೂ ಇನ್ನುಳಿದ 4 ಗ್ಯಾರಂಟಿಗಳು ಮುಂದುವರಿಯುತ್ತಾ ಅಥವಾ ಇಲ್ಲ ಅಂತ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಅದಕ್ಕಾಗಿ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.